ಈಗ ಇದು ನವಯುಗ ಕಾಲ. ಪ್ರಪಂಚದಲ್ಲಿ ಹಿಂದೆ ಅಂತೂ ವಿದ್ಯೆ ಇಲ್ಲ, ಬುದ್ಧಿ ಇಲ್ಲ, ನಾಗರಿಕತೆ ಇಲ್ಲ, ದೇಶ ಜ್ಞಾನ ಇಲ್ಲ, ರಾಜಕೀಯ ಪ್ರಜ್ಞೆ ಇಲ್ಲ. ಅದರಿಂದ ನಾವು ಸುಮ್ಮನೆ ಕತ್ತೆ ದುಡಿದಿದ್ದೀವಿ ವಿನಃ ಏನು ಪ್ರಯೋಜನ ಇಲ್ದಂಗಾಯ್ತು. ಆ ದೃಷ್ಟಿಗೋಸ್ಕರವಾಗಿ ನಮ್ಮ ಮಕ್ಕಳನ್ನ ಮೊಮ್ಮಕ್ಕಳನ್ನ ಯಾವ ದಾರಿಯಲ್ಲಿ ಸಾಗಿಸ್ಬೇಕು. ಮಕ್ಕಳಿಗೋಸ್ಕರ ಆಸ್ತಿ ಮಾಡೋಕೆ ಹೋಗಬೇಡಿ, ಮಕ್ಕಳನ್ನೇ ಆಸ್ತಿಯಾಗಿ ಮಾಡಿ. ಯಾಕೆ ಆಸ್ತಿ ಮಾಡಬಾರ್ದು, ಯಾಕೆ IAS ಮಾಡಬಾರ್ದು ಅಂತ ಸವಾಲು ಹಾಕಿ. ಎಜುಕೇಷನ್ ಯಾರಪ್ಪನ ಸೊತ್ತಲ್ಲ. ಅದಕ್ಕೋಸ್ಕರವಾಗಿ IAS, IPS, IFS ನಮ್ಮ ಮಕ್ಕಳು ಮೊಮ್ಮಕ್ಕಳು ಮುಂದುವರಿಬೇಕು, ಮುಂದುವರಿಸ್ಬೇಕು ಅನ್ನೋ ಭಾವನೆ ನಿಮ್ಮಲ್ಲಿ ಮೂಡಬೇಕು. ಮೂಡಬೇಕಂದ್ರೆ ಛಲ ಇರಬೇಕು. ಆ ಮೂಡ್ ಬರ್ಬೇಕಂದ್ರೆ ಛಲ ಇರಬೇಕು. ಛಲದಿಂದ ನೀವು ಹೋರಾಟ ಮಾಡಿ ಮಕ್ಕಳ ಭವಿಷ್ಯತ್ತಿಗೆ. ಅದನ್ನು ನೀವು ಫೌಂಡೇಶನ್ನಲ್ಲಿ ಮೊಮ್ಮಕ್ಕಳಿಗೆ ಮಕ್ಕಳಿಗೆ ಕೊಟ್ಟರೆ ಮುಂದೆ ಅವರು ಭವಿಷ್ಯ ಬಂಗಾರವಾಗುತ್ತೆ. ಆ ದೃಷ್ಟಿಯಿಂದ ನೀವು ಹಳ್ಳಿಯಲ್ಲಿರ್ತಕ್ಕಂಥವ್ರು ಮುಗ್ಧ ಮಾನವರಾಗಿ ಅವ್ರನ್ನ ಮುಗ್ಧ ಮಾನವ ದಾರಿ ತೋರಿಸ್ಬೇಡ್ರಿ, ಒಳ್ಳೆ ರೀತಿಯಲ್ಲಿ ಸಾಗಿಸ್ರಿ ಅಂತ ನನ್ನ ಒಂದು ಇಷ್ಟ. ಇನ್ನು ಹೇಳ್ಬೇಕಾದ್ರೆ ಭಾಳ ಐತೆ, ನನಗೆ ಸ್ವಲ್ಪ.